ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂತ ಭಾನುಪ್ರಕಾಶ್ ಅವರು ಕೊನೆಯದಾಗಿ ಭಾಷಣವನ್ನ ಕೂಡ ಮಾಡಿದ್ರು. ಹಾಗೆ ಹಾಗಾದ್ರೆ ಅವರು ಕೊನೆಯದಾಗಿ ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ.
ನಮಗ ಆಡಳಿತ ಕೊಟ್ರೆ ಎಲ್ಲವನ್ನೂ ಬದಲಾವಣೆ ಮಾಡ್ತೀವಿ, ನಲವತ್ತು ಪರ್ಸೆಂಟ್ ಸರ್ಕಾರ ತೆಗೆದಾಕ್ತಿವಿ. ಕೊಟ್ರಲ್ಲಪ್ಪ, ಏನ್ ಕಿಸ್ತ್ರಿ ಸಿದ್ದರಾಮಯ್ಯನವರೇ? ಹಾಲಿನ ದುಡ್ಡು ಕೊಡ್ಲಿಲ್ಲ, ಮಹಿಳೆಯರಿಗೆ ಬೇಕಾದಂತದ್ದು ಐದು ರೂಪಾಯಿ ಪ್ರತಿ ತಿಂಗಳು ಕೊಡ್ಬೇಕಿತ್ತು, ಕೊಡ್ಲಿಲ್ಲ. ಭ್ರಷ್ಟಾಚಾರ. ಅರುಣ ಹೇಳ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ಇಲಾಖೆಯ ದುಡ್ಡು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಇದುವರೆಗೆ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. shivamogga ದ ಒಬ್ಬರು ವಕೀಲರು ಪ್ರಶ್ನೆ ಕೇಳಿದ್ದಾರೆ, ಎಲ್ಲಿದೆ ದುಡ್ಡು? shivamogga ಜಮಾ ಆಗಿರ್ಬೇಕಲ್ಲ, ಈ ಜಮಾದಲ್ಲಿ ಈ ಒಂದು ಇದರಲ್ಲಿ ಟ್ರೆಜರಿಯಲ್ಲಿ ಜಮಾ ಆಗಿಲ್ಲ ಅಂತ ಕೇಳಿದ್ರೆ ಒಂದೂವರೆ ತಿಂಗಳಾಯ್ತು, ಸೆಷನ್ ಮುಗಿದು ಇನ್ನೂ ಉತ್ತರ ಕೊಡಕ್ಕಾಗಿಲ್ಲ. ಸಾವಿರದ ನಾಲ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿನ ಈಗ ಯಾವ್ದಾದ್ರು ಇಲಾಖೆ ಹುಡ್ಕೊಂಡು ಬರಕ್ ಹೋಗಿದೆ ದುಡ್ಡು. ಸಮಾಜ ಕಲ್ಯಾಣ ಇಲಾಖೆ ಈಗ ಒಬ್ರು ತೀರ್ಕೊಂಡ್ರಲ್ಲ shivamogga ದಲ್ಲಿ, ಆ ಸಾವಿರದ ನಾಲ್ನೂರ ಐವತ್ತೊಂಬತ್ತು ರೂಪಾಯಿ ಕೋಟಿ ರೂಪಾಯಿನ ಹುಡ್ಕೊಂಬರಕ್ಕೆ ಈಗ ಸಮಾಜ ಇಲಾಖೆ ಅಧಿಕಾರಿಯನ್ನೇ ಕಳಿಸ್ಬಿಟ್ಟಿದ್ದಾರೆ ಅಲ್ಲಿಗೆ. ಚಂದ್ರಶೇಖರ್ ಅನ್ನೋರು ಕಳಿಸಿದ್ದಾರೆ ಹುಡ್ಕೊಂಬ ದುಡ್ಡು ಅಂತ. ಇದು ಸಿದ್ದರಾಮಯ್ಯನ ಸರ್ಕಾರ ಹೇಗ್ ನಡೀತಿದೆ, ಇನ್ ಇದಕ್ಕಿಂತ ಜಾಸ್ತಿ ಹೇಳೋದು ಬೇಡ. ಸರ್ಕಾರ ಅತ್ಯಂತ ದಯನೀಯವಾಗಿ ನಡೀತಿದೆ. ಅರುಣಂಗಾದ್ರೆ ಪೆಟ್ರೋಲ್ ಬಂಕ್ ಇದೆ, ಅವ್ನ್ ಕುದುರೆ ಏರ್ ಕೂತ್ಕೊಂಡ. ಸಿದ್ಲಿಂಗಪ್ಪ ಆದ್ರೆ ಅವ್ರ ಪರವಾಗಿಲ್ಲ, ಟ್ರ್ಯಾಕ್ಟರ್ ಕಾರ್ ಓಡ್ತಾ ಇದ್ರು, ಈ ಜೋಡಿ ಎತ್ತಾದ್ರೂ ಇಟ್ಕೊಂಡು ಬಂದು ಅವ್ರು ಬಂದಿದ್ದಾರೆ. ಚೆನ್ನಿ ಭಾರತಿ ಶೆಟ್ಟರ್ ಹತ್ತಿಸ್ಕೊಂಡಿದ್ದಾರೆ. ಇಲ್ಲಿ ಎದುರುಗಡೆ ಟ್ರ್ಯಾಕ್ಟರ್ ಅಲ್ಲಿ ನಮ್ ಗ್ರಾಮಾಂತರದ ಅಧ್ಯಕ್ಷರು ಕೂತಿದ್ದಾರೆ. ತಳ್ಕೊಂಡು ಬಾರ್ಕೊಂಡು ಪೆಟ್ರೋಲ್ ಹಾಕೊಂಡು ಕರ್ಕೊಂಡು ಒಟ್ಟು ಜನ ಕರ್ಕೊಂಡ್ ಬಂದು ಕೂಲಿ ಕೊಟ್ಟು ದಬ್ಬಿಸ್ತಾರೆ. ಇನ್ನು ಕಾರ್ ಎಳ್ಕೊಂಡ್ ಬಂದಿರೋದ ನಮ್ ಯುವಕರು. ಎಲ್ಲದಕ್ಕಿಂತ ಇಲ್ಲೊಂದು ಟಿ ವಿ ಎಸ್ ಇಟ್ಟು ನಾನ್ ಕೇಳದೆ, ಏನಪ್ಪಾ ಇದೇ ಕಾಂಗ್ರೆಸ್ ಅಂತ ಹೇಳ್ತಿದ್ರಿ, ಸುಟ್ಟಾಕ್ಬಿಡ್ತೀರಾ ಅಂದೆ. ಸಾರ್, ಸುಟ್ಟಾಕಿದ್ರೆ ಅದನ್ನು ತಳ್ಕೊಂಡು ಹೋಗಕ್ಕೂ ಇರಲ್ಲ, ಹೆಂಗೂ ಪೆಟ್ರೋಲ್ ಹಾಕಕ್ಕಾಗಲ್ಲ. ಆ ಓನರ್ ಕೇಳಿದ್ದಾರೆ, ನಾನು ತುಂಬಾ ಪುರಾತನ ಕಾಲದಿಂದ ಟಿ ಟಿ ಇಟ್ಕೊಂಡಿದ್ದೀನಪ್ಪ, ಅದು ಕೊಡಿ, ಆಗಾಗ ಮನೆ ಹತ್ರ ತೊಳೆದು ಒಂದ್ ಪೂಜೆ ಮಾಡಿ ಓಡಾಡ್ಕೊಂಡು ಬಂದು ಮತ್ತೆ ಅದ್ರ ಮೇಲೆ ಹತ್ತು ಕೂತ್ಕೊಂಡು, ಹೆಂಗೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪೆಟ್ರೋಲ್ ಡೀಸೆಲ್ ಹಾಕ್ಸಕ್ಕಾಗಲ್ಲ, ಹೆಂಗೋ ಅದ್ರ ಜೊತೆ ಇರ್ತೀನಿ, ಪುರಾತನವಾದಂತ ನಂಟು ಅಂತ ಹೇಳ್ತಾರೆ. ಮುಂದಿನ ದಿನಗಳ ಕರ್ನಾಟಕದ ಪರಿಸ್ಥಿತಿಯನ್ನ ನೋಡುವಂತಹ ಒಂದು ಹೋರಾಟವನ್ನ shivamogga ಬಿಜೆಪಿಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಮಂಡಲದ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದೆ ಅನ್ನೋದು ನಮ್ಗೆ ಬಹಳ ಹೆಮ್ಮೆ ವಿಷಯ. ಸೊ ನಾವು ನಾವು ಇದನ್ನ ಮಾಡ್ತಾ ಇರೋದು ಕಾಂಗ್ರೆಸ್ ವೋಟರ್ಸ್ ಮತದಾರರನ್ನ, ಬೇರೆಯವ್ರನ್ನ ಎಚ್ಚರಿಸಕ್ಕೆ. ನೀವ್ ಯಾರನ್ನ ಕರೆದಿದ್ದೀರಿ, ಈ ರಾಜ್ಯದ ಪರಿಸ್ಥಿತಿ ಏನಾಗತ್ತೆ ಅಂತ ತಿಳ್ಕೊಳ್ಳಿ ದಯವಿಟ್ಟು. ಮುಂದಿನ ದಿನಗಳು ಹೀಗೆ, ಮುಂದಿನ ದಿನ ತರಕಾರಿ ಹೇಳಲಿಲ್ಲ ಏನ್ ಅಲ್ಲ, ತರಕಾರಿದು ನಾನೇ ಹೇಳಿದ್ರೆ ಮಹಿಳೆಯರು ಏನ್ ಸರ್ ನಮ್ಮ ವಿಷಯನೂ ನೀವೇ ಹೇಳ್ತೀರಿ ಅಂತ.
ನೀವೇ ಹೇಳಿ, ಯಾವುದೇ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿದ ಮೇಲೆ ಯಾವ್ದಾದ್ರೂ ಬೆಲೆ ಇಳಿಯುತ್ತೇನ್ರಿ? ಬಸ್ ಚಾರ್ಜ್ ಇಳಿಯುತ್ತಾ? ಆಟೋ ಚಾರ್ಜ್ ಇಳಿಯುತ್ತಾ? ನಾವು ತರಕಾರಿ ಚಾರ್ಜ್ ಇಳಿಯುತ್ತಾ? ಲಾರಿ ಚಾರ್ಜ್ ಇಳಿಯುತ್ತಾ? ಯಾವುದು ಇಳಿಯೋದಿಲ್ಲ. ಇಳಿಯೋದು ಒಂದೇ, ಸರ್ಕಾರದಲ್ಲಿರುವಂತಹ ವ್ಯಕ್ತಿಗಳ ಚಾರ್ಜು, ಅವರ ಯೋಗ್ಯತೆ, ಅವರ ಬೆಲೆ ಇಳಿಯುತ್ತೆ ಹೊರತು ಇನ್ಯಾವ ಬೆಲೆನೂ ಇಳಿಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಹೋರಾಟ ಸಾಂಕೇತಿಕವಾಗಿದ್ರೂ ಕೂಡ shivamogga ಜನತೆಯ ನಾಗರಿಕರಲ್ಲಿ, ರಾಜ್ಯದ ಜನರ ನಾವು ಜನರಲ್ಲಿ ನಾವು ವಿನಂತಿ ಮಾಡ್ತೇನೆ ಮಾಧ್ಯಮದ ಮೂಲಕ, ಮುಂದಿನ ದಿನಗಳು ಬಹಳ ಕ್ಲಿಷ್ಟಕರ ಇದೆ. ಪೆಟ್ರೋಲಿಗೆ ಮೂರು ರೂಪಾಯಿ, ಡೀಸೆಲ್ಗೆ ಮೂರುವರೆ ಏರ್ಸಿದ್ದಾರೆ ಅಂತಂದ್ರೆ ಇದು ಅಪ್ರಕ್ಷತವಾಗಿ ಎಲ್ಲ ವಸ್ತುಗಳ ಬೆಲೆಯನ್ನ ಏರ್ಸಿರುವಂತಹದ್ದು. ಪ್ರತಿಯೊಂದು ಬೆಲೆಯ ಬಿಸಿ ತಟ್ಟಬೇಕಾದ್ರೆ ಮುಂಚೆ ತಳಕ್ಕೆ ತಟ್ಟುತ್ತೆ, ಆಮೇಲೆ ಮತ್ತೆ ಮೇಲಕ್ಕೆ ಎಲ್ಲರಿಗೂ ತಟ್ಟುತ್ತೆ. ಎಲ್ಲ ಬೆಲೆಗಳು ಏರುತ್ತೆ, ಸಿದ್ಧವಾಗಿರಿ. ಯಾವುದೇ ಕಾರಣಕ್ಕೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೆಲ್ಲ ಕೊಡ ಕೊಡೋದು ಇದನ್ನೇ. ಇಲ್ಲ ನಮ್ಮ ಮೇಲೆ ದಬ್ಬಾಳಿಕೆ, ಇಲ್ಲೇ ನಮ್ಮ ಮೇಲೆ ಅತ್ಯಾಚಾರ, ಇಲ್ಲೇ ಲಾಠಿ ಚಾರ್ಜು, ಇಲ್ಲೇ ಇದ್ರೆ ಬೆಲೆ ಏರಿಕೆ, ಇಲ್ಲೇ ಇದ್ರೆ ಹಿಂದೂಗಳ ದಮನ, ಇಲ್ಲದಿದ್ರೆ ಹಿಂದೂಗಳಿಗೆ ಅನ್ಯಾಯ. ಇದನ್ನ ಮಾಡೋದೇ ಈ ಸರ್ಕಾರದ ಒಂದಿದು. ಲಾಸ್ಟ್ ಒಂದ್ ಮಾತು ಹೇಳಿ ಮುಗಿಸ್ತೇನೆ. ಸಾವಿರದ ಒಂಬೈನೂರ ಸಾವಿರದ ಐನೂರ ಮೂವತ್ತೊಂದು ಆ ಸಮಯದಲ್ಲಿ ಹದಿನೈದನೇ ಶತಮಾನದಲ್ಲಿ ಒಬ್ಬ ರಾಜ ಇದ್ದ. ಇಪ್ಪತ್ತಾರು ವರ್ಷ ಆಳ್ದ. ಅವನ ಹೆಸರು ಮಹಮ್ಮದ್ ಬಿನ್ ತೊಗಲಕ್ ಅಂತ. ಆ ತೊಗಲಕ್ ರಾಜ್ಯಭಾರ ಹೇಗಿತ್ತು ಅಂತಂದ್ರೆ ಅವನಿಗೆ ಮನಸ್ಸು ಬಂದಂಗೆ ರಾಜ್ಯಭಾರ ಮಾಡ್ತಿದ್ದ. ಅವನು ಯಾವ್ದೋ ಒಂದು ದೌಲತಾಬಾದಲ್ಲಿದ್ದ, ಅಲ್ಲಿಂದ ಇನ್ನೊಂದ್ ಕಡೆ ಹೋಗ್ಬೇಕು ನಮ್ಮ ರಾಜಧಾನಿ ಅಂತಂದ್ರೆ ಎಲ್ಲರೂ ಹೊರಡ್ಬೇಕು ಅಂತ ಆಜ್ಞೆ ಮಾಡ್ತಿದ್ದ. ಎಲ್ಲರನ್ನು ಕರ್ಕೊಂಡ್ ಬರ್ತಿದ್ದ. ಸಾವಿರಾರು ಜನ ಸಾಯ್ತಿದ್ರು, ಅವನು ಯೋಚನೆ ಮಾಡ್ತಿರ್ಲಿಲ್ಲ. ತಂದೆನ ಮತ್ತೆ ತಮ್ಮನ್ನ ಪ್ರಾರ್ಥನೆ ಮಾಡ್ಬೇಕಾದ್ರೆ ಕೊಲೆ ಮಾಡ್ಸಿದ್ದ. ಅವನ ರೂಪಾಯಿ ಸಿಸ್ಟಮ್ ಹೇಗಿತ್ತು ಅಂತಂದ್ರೆ, ರೂಪಾಯಿ ಅಂತಂದ್ರೆ ನೋಡ್ಬೇಡ್ರಿ, ತಾಮ್ರದ ಮೇಲ್ ಮಾಡ್ರಿ, ಚರ್ಮದ ಮೇಲ್ ಮಾಡ್ರಿ, ನನ್ನ ಹೆಸರು ಹಾಕಿರಿ ದುಡ್ಡು ಬರುತ್ತೆ ಅಂತ. ಇಪ್ಪತ್ತಾರು ವರ್ಷ ಆಳದಂತಹ ತೊಗಲಕ್, ಮಹಮ್ಮದ್ ಬಿನ್ ತೊಗಲಕ್, ಅದನ್ನ ಬಿ ವಿ ಕಾರಂತರು, ಗಿರೀಶ್ ಕಾರ್ನಾಡ್ರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಾಟಕದ ಮೂಲಕ ಪ್ರಸ್ತಾಪ ಮಾಡಿದ್ರು. ಈಗಿನ ನಾಟಕಕಾರರು ವಿನಂತಿ, ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಾಡಿರುವಂತಹ ನಾಟಕವನ್ನ ಜನಜಾಗೃತಿಗೋಸ್ಕರ ತೊಗಲಕ್ ನಾಟಕವನ್ನ ಮಾಡುವಂತ ಸಂದರ್ಭ ಬಂದಿದೆ. ಮಹಮ್ಮದ್ ಬಿನ್ ತೊಗಲಕ್ಕಿಗೂ ಕರ್ನಾಟಕದಲ್ಲಿ ರಾಜ್ಯಭಾರ ಮಾಡ್ತಿರೋರಿಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇರಬೇಕು. ಹಾಗೆ ತೊಗಲಕ್ ದರ್ಬಾರ್ ಮಾಡ್ತಿರುವಂತಹ ಸರ್ಕಾರದ ವಿರುದ್ಧ ಜನರನ್ನ ಏಳು ಬಡದು ಏಳಿಸ್ಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ವಿಶೇಷವಾದಂತಹ ಪಾತ್ರ ವಹಿಸಬೇಕು. ಇವತ್ತು ಮಾಡಿರುವಂತ ಸಾಂಕೇತಿಕ ಮಾತ್ರ, ಇವತ್ತು ಅಂತಿಮ ಸಂಸ್ಕಾರ ನಡೆದಿಲ್ಲ. ಕಾಂಗ್ರೆಸ್ಗೆ ಕೊನೆ ಮೊಳೆ ಹೊಡೆಯುವಂತ ಎಚ್ಚರಿಕೆಯನ್ನ ಮಾಡಿದ್ದೇವೆ. ಸಾಕ್ಷಿ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಇದ್ದಾರೆ, ಅವ್ರ ಸಾಕ್ಷಿಯಲ್ಲಿ ಪ್ರತಿಜ್ಞೆ ಇದೆ. ಬರುವಂತ ದಿನಗಳಲ್ಲಿ ನಿಮ್ಮನ್ನ ತೊಲಗಿಸೋ ತನಕ, ನಿಮ್ಮನ್ನ ತೆಗೆದಾಕೋ ತನಕ, ನಿಮ್ಮ ಭ್ರಷ್ಟ ಆಡಳಿತವನ್ನ ಮುಕ್ತಾಯ ಮಾಡೋ ತನಕ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಮಾಡುತ್ತೆ ಅನ್ನುವಂತ ಮಾತನ್ನು ಹೇಳಿ ಈ ಹೋರಾಟದಲ್ಲಿ ಬಂದಿರುವಂತವ್ರು ಎಲ್ಲರಿಗೆ ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಭಾರತ್ ಮಾತಾ ಕಿ
ನಮಗ.
Shivamogga ದಲ್ಲಿ ನಡೆದಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಂತ ಎಂಬಿ ಭಾನುಪ್ರಕಾಶ್ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಾವಿರದ ಐನೂರ ಮೂವತ್ತೊಂದರಲ್ಲಿ ಮೊಹಮ್ಮದ್ ಬಿನ್ ತುಗಲಕ್ ಅವರ ಆಡಳಿತ ಹೇಗಿತ್ತು ಅನ್ನೋದನ್ನ ವಿವರಿಸಿದ್ರು. ಅದರ ಜೊತೆಗೆ ಸಿದ್ದರಾಮಯ್ಯ ಹಾಗೂ ಮೊಹಮ್ಮದ್ ಬಿನ್ ತುಗಲಕ್ ಅವರಿಗೆ ಹೊಂದಾಣಿಕೆಯನ್ನ ಮಾಡಿ ಮಾತನಾಡಿದ್ರು. ಜೊತೆಗೆ ಎಲ್ಲರನ್ನ ಬಡಿದೆಬ್ಬಿಸುವಂತ ಮಾತುಗಳನ್ನ ಆಡಿದ್ರು. ಆದ್ರೆ ಅಷ್ಟೆಲ್ಲ ಮಾತುಗಳನ್ನ ಆಡಿದಂತ ಎಂ ಬಿ ಭಾನುಪ್ರಕಾಶ್ ಅವರು ಇನ್ನಿಲ್ಲ. ಆ ಪ್ರತಿಭಟನೆಯಲ್ಲಿಯೇ ಹೃದಯಾಘಾತ ಸಂಭವಿಸಿತು ಅವರಿಗೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು ಕೂಡ ಅವರ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಇದು ಕಾಂಗ್ರೆಸ್ಗೂ ಕೂಡ ಬಿಜೆಪಿಗೂ ಕೂಡ ಬಿಗ್ ಶಾಕ್ ಅನ್ನ ನೀಡಿದೆ. ಅದರ ಜೊತೆಗೆ ಅವರ ಕುಟುಂಬಸ್ಥರಿಗೂ ಕೂಡ ತೀವ್ರ ಆಘಾತವನ್ನ ಉಂಟು ಮಾಡಿದೆ.
Side, side, side. Sir, ಬಗ್ಬೇಡಿ sir, ಬಗ್ಬೇಡಿ.